HD Deve Gowda ಮಾಜಿ ಪ್ರಧಾನಿ, ರಾಜಕೀಯ ಮುತ್ಸದ್ದಿ, ರೈತ ನಾಯಕ, ಮಣ್ಣಿನ ಮಗ, ಜನಪರ ನೇತಾರ, ಕರ್ನಾಟಕದ ಪ್ರಾದೇಶಿಕ ಪಕ್ಷ JDSನ ವರಿಷ್ಠ HD Deve Gowda ಅವರು ಇದೇ ವರ್ಷದ ಏಪ್ರಿಲ್ 20ನೇ ತಾರೀಕು ಚಿಕ್ಕಬಳ್ಳಾಪುರದಲ್ಲಿ JDS ಮತ್ತು BJPಯ ಜಂಟಿ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ. ಆ ಸಮಾವೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಮಾಜಿ ಪ್ರಧಾನಿ HD Deve Gowda ಅವರು ಪಕ್ಕಪಕ್ಕದಲ್ಲೇ ಕೂಡ್ತಾರೆ. ಆ ಸಮಾವೇಶದ ಒಂದು ವಿಡಿಯೋ ತುಣುಕು ಸಾಕಷ್ಟು ಚರ್ಚೆಗೆ ಕಾರಣ ಆಯಿತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟಿದ್ದು ಚೆಂಬು ಅಂತೇಳಿ ಒಂದು ಜಾಹೀರಾತನ್ನು ಕೊಟ್ಟರು. ಆ ಜಾಹೀರಾತಿನ ಪತ್ರಿಕೆಯನ್ನು, ಏನು ಪತ್ರಿಕೆಯಲ್ಲಿ ಜಾಹೀರಾತು ಪ್ರಕಟ ಆಗಿತ್ತು, ಅದನ್ನು ದೇವೇಗೌಡರು ಪ್ರದರ್ಶನ ಮಾಡಿ ನೋಡಿ, ಈ ಥರ ಜಾಹೀರಾತನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು, ಇದು ಸರಿಯಲ್ಲ ಅಂತ ಹೇಳಿ ಅಬ್ಬರದ ಭಾಷಣವನ್ನು ಮಾಡಿ ಇನ್ನೊಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಮಾಜಿ ಪ್ರಧಾನಿ HD Deve Gowda ಅವರು. 2014ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಸರ್ಕಾರ ಖಾಲಿ ಚೆಂಬನ್ನು ನರೇಂದ್ರ ಮೋದಿ ಅವರಿಗೆ ನೀಡಿತ್ತು. ಆದರೆ ಮೋದಿ ಖಾಲಿ ಚೆಂಬನ್ನು ಬಳಸಿಕೊಂಡು ಅಕ್ಷಯ ಪಾತ್ರೆಯನ್ನಾಗಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಸಾಲು ಸಾಲು ಹಗರಣಗಳನ್ನು ಮಾಡಿ ಹಣವನ್ನು ಲೂಟಿ ಮಾಡಿ ನರೇಂದ್ರ ಮೋದಿ ಅವರಿಗೆ ಖಾಲಿ ಚೆಂಬನ್ನು ನೀಡಿತ್ತು. 10 ವರ್ಷ ಖಾಲಿ ಚೆಂಬನ್ನು ಅಕ್ಷಯ ಪಾತ್ರೆಯನ್ನಾಗಿಸಿದ ಹೆಗ್ಗಳಿಕೆ ನರೇಂದ್ರ ಮೋದಿಯವರು ಅಂತೇಳಿ ಪಕ್ಕದಲ್ಲಿ ಕೂತಿದ್ದಂತಹ ನರೇಂದ್ರ ಮೋದಿಯವರ ಹೊಗಳಿಕೆಯನ್ನು, ಅವರ ಪ್ರಶಂಸೆಯನ್ನು, ಅವರ ಮೆಚ್ಚುಗೆಯನ್ನು, ಅವರ ಓಲೈಕೆಯನ್ನು ಮಾಡ್ತಾರೆ JDSನ ವರಿಷ್ಠ ಮಾಜಿ ಪ್ರಧಾನಿ HD Deve Gowda ಅವರು. ಇದ್ರ ಜೊತೆಗೆ ಮಾಜಿ ಪ್ರಧಾನಿ HD Deve Gowda ಅವರು 2023ರಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿದ ಬಳಿಕ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕೆಯನ್ನು ಮಾಡ್ತಾರೆ ರಾಜ್ಯಸಭೆಯಲ್ಲಿ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕೆಯನ್ನು ಮಾಡ್ತಾರೆ ಮಾಜಿ ಪ್ರಧಾನಿ HD Deve Gowda ಅವರು. ಆ ಸಂದರ್ಭದಲ್ಲಿ ದೇವೇಗೌಡರಿಗೆ ಪ್ರಶ್ನೆಯನ್ನು ಕೇಳ್ತಾರೆ, ದೇವೇಗೌಡ್ರೆ, ಮಧ್ಯಪ್ರದೇಶ ಮತ್ತು ಬೇರೆ ರಾಜ್ಯಗಳಲ್ಲಿ ಎಲ್ಲ ಫ್ರೀ ಬೀಸ್ ಕೊಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಯಾಕೆ ನೀವು ಮಾತಾಡ್ತಿಲ್ಲ ಅಂತ ಕೇಳ್ತಾರೆ. ದೇವೇಗೌಡರು ಅದಕ್ಕೆ ಉತ್ತರ ಕೊಡಲ್ಲ. ಇತ್ತೀಚೆಗೆ ನೀಟ್ ಪರೀಕ್ಷೆಯ ಹಗರಣದಲ್ಲಿ ರಾಜ್ಯಸಭೆಯಲ್ಲಿ ಚರ್ಚೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಯಾರೂ ಕೇಳದೇ ಇದ್ರೂ ಕೂಡ ದೇವೇಗೌಡರು ಇದ್ದಕ್ಕಿದ್ದಾಗೆ ಎದ್ದು ನಿಂತು ನರೇಂದ್ರ ಮೋದಿ ಸರ್ಕಾರವನ್ನು ಟೀಕೆ ಮಾಡಬೇಡಿ, ನರೇಂದ್ರ ಮೋದಿ ಸರ್ಕಾರದ ತಪ್ಪಿಲ್ಲ ಅಂತ ಹೇಳಿ ಭಾಷಣವನ್ನು ಮಾಡ್ತಾರೆ. ಓಲೈಕೆಯ ತಂತ್ರ. ಯಾರು? ಕರ್ನಾಟಕದ ಪ್ರಾದೇಶಿಕ ಪಕ್ಷ JDSನ ವರಿಷ್ಠ ದೇವೇಗೌಡರು. ಮಾನ್ಯ HD ದೇವೇಗೌಡ್ರೇ, ಮಾನ್ಯ ಮಾಜಿ ಪ್ರಧಾನಿ, ಮಣ್ಣಿನ ಮಗ, ರೈತ ನಾಯಕ, ಜನಪರ ನಾಯಕ, ರಾಜಕೀಯ ಮುತ್ಸದ್ದಿ, ಅದಕ್ಕಿಂತಲೂ ಹೆಚ್ಚಾಗಿ ಕರ್ನಾಟಕದ ಪ್ರಾದೇಶಿಕ ಪಕ್ಷದ ನಾಯಕ, HD ದೇವೇಗೌಡರು ಈಗ ಮಾತಾಡುವಂಥ ಪರಿಸ್ಥಿತಿ ಬಂದಿದೆ. ನರೇಂದ್ರ ಮೋದಿಯವರ ಮೂರನೆಯ ಅವಧಿಯ ಮೊದಲನೆಯ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಮತ್ತೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ವಂಚನೆ ಆಗಿದೆ. ಪ್ರಾದೇಶಿಕ ಪಕ್ಷವಾಗಿ JDSನ ಜವಾಬ್ದಾರಿ ಏನು? ಕರ್ನಾಟಕದ ಹಿತಾಸಕ್ತಿಯನ್ನು ಕಾಪಾಡುವಂಥದ್ದು. ಕರ್ನಾಟಕದ ಹಿತಾಸಕ್ತಿ ಅದರ ಮೊದಲ ಆದ್ಯತೆ ಆಗಬೇಕು. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೂಡ JDS ಮತ್ತು BJP ಯಾಕೆ ಮೈತ್ರಿಯನ್ನು ಮಾಡಿಕೊಳ್ತು ಎನ್ನುವಂತಹ ಸಂದರ್ಭದಲ್ಲಿ ಅದಕ್ಕೆ ಕೊಟ್ಟಂಥ ಉತ್ತರ ಏನು ಅಂತ ಹೇಳಿದ್ರೆ, ನಾನು ನರೇಂದ್ರ ಮೋದಿಯವರ ಜೊತೆಗೆ ಕೈ ಜೋಡಿಸ್ಬಿಟ್ರೆ ಕರ್ನಾಟಕಕ್ಕೆ ಹೆಚ್ಚು ಅನುದಾನವನ್ನು, ಹೆಚ್ಚು ಯೋಜನೆಗಳನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ, ಜಾಸ್ತಿ ಪರಿಹಾರ ಸಿಗುತ್ತೆ, ಜಾಸ್ತಿ ದುಡ್ಡು ಸಿಗುತ್ತೆ ಅಂತೇಳಿ. ಬಟ್ ನಿನ್ನೆಯ ಬಜೆಟ್ನಲ್ಲಿ ಅದು ಸುಳ್ಳಾಯಿತು, ಹುಸಿ ಆಯಿತು. ಸೊ ಈಗ ದೇವೇಗೌಡರು ರಾಜ್ಯಸಭೆಯಲ್ಲಿ ಮಾತಾಡಬೇಕು. ಕರ್ನಾಟಕಕ್ಕೆ ಆಗಿ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿರುವಂಥ ಅನ್ಯಾಯವನ್ನು ದೇವೇಗೌಡರು ಪ್ರಸ್ತಾಪ ಮಾಡಬೇಕು. ಕರ್ನಾಟಕದ ಹಿತಾಸಕ್ತಿ ಅಂತ ಹೇಳಿದ್ರೆ, ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡ್ರೆ, ನಿಮ್ಮ ಕುಟುಂಬದ ಹಿತಾಸಕ್ತಿ ಅಂತಲ್ಲ. ಕರ್ನಾಟಕದ ಹಿತಾಸಕ್ತಿ ಅಂತ ಹೇಳಿದ್ರೆ ದೇವೇಗೌಡರ ಕುಟುಂಬದ ಹಿತಾಸಕ್ತಿ ಅಂತಲ್ಲ. ದೇವೇಗೌಡರ ಮಗ HD Kumaraswamy Narendra Modi ಸರ್ಕಾರದಲ್ಲಿ ಸಚಿವರಾಗುವಂಥದ್ದು ಅದು ಕರ್ನಾಟಕದ ಹಿತಾಸಕ್ತಿ ಅಲ್ಲ. ದೇವೇಗೌಡರ ಮಗಳ ಗಂಡ ಅಳಿಯ ಸಂಸದನಾಗುವಂಥದ್ದು ಅದು ಕರ್ನಾಟಕದ ಹಿತಾಸಕ್ತಿ ಅಲ್ಲ. ದೇವೇಗೌಡರ ಇಬ್ಬರು ಮೊಮ್ಮಕ್ಕಳು MLC ಮತ್ತು MPಗಳಾಗುವಂಥದ್ದು ಅದು ಕರ್ನಾಟಕದ ಹಿತಾಸಕ್ತಿ ಅಲ್ಲ. ದೇವೇಗೌಡರ ಇನ್ನೊಬ್ಬನ ಮೊಮ್ಮಗನನ್ನು MLA ಮಾಡಲಿಕ್ಕೆ ಟ್ರೈ ಮಾಡುವಂಥದ್ದು ಇದೆಯಲ್ಲ, ಅದು ಕರ್ನಾಟಕದ ಹಿತಾಸಕ್ತಿ ಅಲ್ಲ. ಅದು ನಿಮ್ಮ ಕುಟುಂಬದ ಹಿತಾಸಕ್ತಿ ಅಷ್ಟೆ. ನಿಮ್ಮ ಕುಟುಂಬದ ಹಿತಾಸಕ್ತಿ, ದೇವೇಗೌಡರ ಕುಟುಂಬದ ಹಿತಾಸಕ್ತಿ ಅಷ್ಟೇ. ಅದರಿಂದ ಕರ್ನಾಟಕಕ್ಕೆ ನಯಾ ಪೈಸೆಯ ಪ್ರಯೋಜನವೂ ಆಗಲ್ಲ. ಸೊ ದೇವೇಗೌಡರು ಕರ್ನಾಟಕದ ಹಿತಾಸಕ್ತಿಯ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ದೇವೇಗೌಡರು ಮಾಡಬೇಕಾಗಿರುವಂಥದ್ದೇನು? ಯಾವ ರೀತಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳನ್ನು ಟೀಕೆ ಮಾಡಲಿಕ್ಕೆ ನಿಮಗೆ ರಾಜ್ಯಸಭೆಯಲ್ಲಿ ಆ ಉತ್ಸಾಹ ಉಮೇದು ಬಂತು, ಅದೇ ರೀತಿಯಲ್ಲಿ ಆ ಉಮೇದು, ಉತ್ಸಾಹ, ಆ ಆವೇಶ, ಆ ರೋಷಾವೇಶ ಈಗ ಕರ್ನಾಟಕಕ್ಕೆ ನರೇಂದ್ರ ಮೋದಿಯವರು ತಮ್ಮ ಬಜೆಟ್ನಲ್ಲಿ ಅನ್ಯಾಯವನ್ನು, ಮೋಸವನ್ನು, ವಂಚನೆಯನ್ನು, ನಂಬಿಕೆ ದ್ರೋಹವನ್ನು, ವಿಶ್ವಾಸದ್ರೋಹವನ್ನು ಮಾಡಿದ್ರಲ್ಲ, ಅದನ್ನು ಖಂಡನೆ ಮಾಡಲಿಕ್ಕೆ ಬರಬೇಕು. ಈಗ ನಿಮಗೆ ಆ ಆವೇಶ, ಆ ರೋಷಾವೇಶ ರಾಜ್ಯಸಭೆಯಲ್ಲಿ ಈಗ ನೀವು ಮತ್ತೆ ತೋರಿಸ್ಬೇಕು. ನೀಟ್ ಹಗರಣದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಕಳಂಕವನ್ನು ತರಬೇಡಿ ಎನ್ನುವಂತಹ ಆವೇಶ, ಆಕ್ರೋಶ, ಸಿಟ್ಟು, ಸೆಡವು ಏನಿತ್ತು, ಆ ಸಿಟ್ಟು, ಸೆಡವು, ಆಕ್ರೋಶ, ಆವೇಶಗಳೆಲ್ಲವೂ ಈಗ ಬೇಕು ದೇವೇಗೌಡ್ರೆ, ಈಗ ತೋರಿಸ್ಬೇಕು ಅದನ್ನು. ನಿಮ್ಮ ಮಗ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಮಂತ್ರಿಯಾದ ಕಾರಣಕ್ಕೋಸ್ಕರ ಕರ್ನಾಟಕಕ್ಕೆ ಎಲ್ಲವೂ ಸಿಕ್ಕಿದೆ ಅಂತೇಳಿ ಅರ್ಥ ಅಲ್ಲ. ನಿಮ್ಮ ಮಗಳ ಗಂಡ ಅಳಿಯ MP ಆದ ಕಾರಣಕ್ಕೋಸ್ಕರ ಕರ್ನಾಟಕಕ್ಕೆ ಎಲ್ಲವೂ ಸಿಕ್ಕಿದೆ, ಕರ್ನಾಟಕಕ್ಕೆ ಲಾಭ ಆಗಿದೆ ಅಂತ ಅರ್ಥ ಅಲ್ಲ. ನಿಮ್ಮ ಇನ್ನೊಬ್ಬ ಮೊಮ್ಮಗ MLA ಆಗಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ, ಅವರು BJPಯ ಬೆಂಬಲದೊಂದಿಗೆ MLA ಆಗಬಹುದು ಎನ್ನುವಂಥದ್ದು ಇದೆಯಲ್ಲ, ಅದು ಕರ್ನಾಟಕಕ್ಕೆ ಸಿಗುವಂತಹ ಲಾಭ ಏನೂ ಅಲ್ಲ. ಕರ್ನಾಟಕಕ್ಕೆ ಬೇಕಾಗಿರುವಂಥದ್ದು ಅನುದಾನ, ನಮ್ಮ ತೆರಿಗೆ ಪಾಲಿನ ಸೂಕ್ತವಾದಂತಹ ಹಂಚಿಕೆ, ನಮ್ಮ ತೆರಿಗೆ ಪಾಲಿನ ಸೂಕ್ತವಾದಂತಹ ಹಕ್ಕು ನಮಗೆ ಸಿಗಬೇಕು. ಅದೇ ಕರ್ನಾಟಕಕ್ಕೆ ಆಗುವಂತಹ ಲಾಭ. ಮಾನ್ಯ ಪ್ರಧಾನಿ, ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡರು ರಾಜ್ಯಸಭೆಯಲ್ಲಿ ಎದ್ದು ನಿಂತು ನರೇಂದ್ರ ಮೋದಿಯವರ ಎದುರುಗಡೆ ಪ್ರಶ್ನೆಯನ್ನು ಮೋದಿ ಇದ್ದಾಗಲೇ ಕೇಳಬೇಕು. ರಾಜ್ಯಸಭೆಯಲ್ಲಿ ನರೇಂದ್ರ ಮೋದಿ ಅವರು ಕೂತಿರ್ತಾರಲ್ಲ, ಆ ಸಂದರ್ಭದಲ್ಲೇ ನೀವು ಎದ್ದು ನಿಂತು ಪ್ರಶ್ನೆಯನ್ನು ಕೇಳಬೇಕು. ಕಾರಣ, ನಿಮಗೆ ಅವಕಾಶ ಸಿಗುತ್ತೆ. ಕಳೆದ ಸಲ ನೀಟ್ ಹಗರಣದಲ್ಲಿ ದೇವೇಗೌಡರು ನಿಂತು ಮಾತಾಡಿದಂಥ ಸಂದರ್ಭದಲ್ಲಿ ಉಪಸಭಾಪತಿಗಳು ಹೇಳ್ತಾರೆ, ನೋಡಿ ಮಾಜಿ ಪ್ರಧಾನಿಗಳೇ ಎದ್ದು ನಿಂತು ಮಾತಾಡಿದ್ದಾರೆ, ಅವ್ರ ಮಾತನ್ನು ಕೇಳಬೇಕು ಅಂತ. ಸೊ ಅಷ್ಟು ಗೌರವ ಇದೆ ನಿಮ್ಮ ಬಗ್ಗೆ, ನಿಮ್ಮ ಬಗ್ಗೆ ಅಷ್ಟು ಪ್ರೀತಿ ಇದೆ, ನಿಮ್ಮ ಬಗ್ಗೆ ಅಷ್ಟೊಂದು ಮರ್ಯಾದೆ ಇದೆ. ಸೊ ಆ ಮರ್ಯಾದೆ, ಗೌರವ, ಪ್ರೀತಿ ಜೊತೆಗೆ ಕರ್ನಾಟಕದ ಜನ ನಿಮ್ಮ ಮೇಲೆ ಇಟ್ಟಿರುವಂತಹ ವಿಶ್ವಾಸ, ಪ್ರೀತಿಯನ್ನು ನೀವು ಯಾವ ರೀತಿ ಆ ಋಣವನ್ನು, ಆ ಋಣ ನಿಮ್ಮ ಮೇಲೆ ಇರುವಂಥದ್ದು, ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಇರುವಂಥದ್ದು, ಆ ಋಣವನ್ನು ಹೇಗೆ ತೀರಿಸಬೇಕು ಅಂತ ಹೇಳಿದ್ರೆ ರಾಜ್ಯಸಭೆಯಲ್ಲಿ ನಿಂತು ಮಾತಾಡಬೇಕು, ಲೋಕಸಭೆಯಲ್ಲಿ ನಿಮ್ಮ ಮಗನಿಗೆ ಹೇಳಬೇಕು, ಕುಮಾರಸ್ವಾಮಿ ಅವರಿಗೆ ಮಾತಾಡಬೇಕು ಅಂತೇಳಿ. ನೀತಿ ಆಯೋಗದ ಸಭೆಯಲ್ಲಿ ನಿಮ್ಮ ಮಗನಿಗೆ ಹೇಳಿ, ಕುಮಾರಸ್ವಾಮಿ ಅವರಿಗೆ ಹೇಳಿ, ಪ್ರಶ್ನೆ ಮಾಡಲಿಕ್ಕೆ ಹೇಳಿ. ಸಂಪುಟ ಸಭೆಯಲ್ಲಿ, ಮೋದಿಯವರ ಸಂಪುಟ ಸಭೆಯಲ್ಲಿ ನಿಮ್ಮ ಮಗನಿಗೆ ಹೇಳಿ, ಪ್ರಶ್ನೆ ಮಾಡಲಿಕ್ಕೆ ಹೇಳಿ. ಆ ಧೈರ್ಯ, ಆ ತಾಕತ್ತನ್ನು ಪ್ರದರ್ಶನ ಮಾಡಲಿಕ್ಕೆ ಹೇಳಿ ಕುಮಾರಸ್ವಾಮಿ ಅವರಿಗೆ, ಮೋದಿಯವರ ಎದುರು. ಜೊತೆಗೆ ನೀವು ಕೂಡ ರಾಜ್ಯಸಭೆಯಲ್ಲಿ ನಿಂತು ಮಾತಾಡಬೇಕು. ಇದು ಮಾತನಾಡುವಂಥ ಸಂದರ್ಭ. ನೀಟ್ ಹಗರಣದ ಬಗ್ಗೆ ನೀವು ಮಾತಾಡುವಂಥ ಅವಶ್ಯಕತೆ ಇರಲಿಲ್ಲ ಮೋದಿಯವರನ್ನು ಬೆಂಬಲಿಸಿಕೊಂಡು, ಅಥವಾ ಗ್ಯಾರಂಟಿ ಯೋಜನೆಗಳನ್ನು ರಾಜ್ಯಸಭೆಯಲ್ಲಿ ಟೀಕೆ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಎಕ್ಸ್ಪೆಷಲಿ BJPಯವರು ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳನ್ನು ಟೀಕೆ ಮಾಡುವಂಥ ಅವಶ್ಯಕತೆ ಏನಿರಲಿಲ್ಲ. ಕರ್ನಾಟಕ ಹಾಳಾಗುತ್ತೆ ಆ ರೀತಿಯಾದಂಥ ಟೀಕೆಯನ್ನು ಮಾಡುವಂಥ ಅವಶ್ಯಕತೆ ಈಗ ಮಾಡಬೇಕು. ನೀವು ಪ್ರಶ್ನೆ ಕೇಳಬೇಕು ದೇವೇಗೌಡ್ರೇ, ಪ್ರಧಾನಿ ನರೇಂದ್ರ ಮೋದಿಯವರಿಗೆ. ಈ ಜನ ನಿಮಗೆ ಕೊಟ್ಟಿರುವಂತಹ ರಾಜಕೀಯ ಅವಕಾಶ, ಈ ರಾಜ್ಯದ ಜನ ನಿಮಗೆ ಕೊಟ್ಟಿರುವಂತಹ ರಾಜಕೀಯ ಶಕ್ತಿ, ನಿಮ್ಮ ಕುಟುಂಬಕ್ಕೆ ಕೊಟ್ಟಿರುವಂತಹ ರಾಜಕೀಯ ಶಕ್ತಿಯ ಋಣವನ್ನು ತೀರಿಸಲಿಕ್ಕೆ ಈಗ ನೀವು ಕರ್ನಾಟಕದ ಪರವಾಗಿ ಧ್ವನಿಯನ್ನು ಎತ್ತಬೇಕು. ಆ ಧ್ವನಿಯನ್ನು ಎತ್ತಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕರ್ನಾಟಕದ ಜನ ನಿಮಗೆ ಕೊಟ್ಟಿರ್ತಕ್ಕಂತಹ ರಾಜಕೀಯ ಶಕ್ತಿಯ ಋಣವನ್ನು ತೀರಿಸಲಿಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಆಗಲ್ಲ ಅಂತಲೇ ಭಾವಿಸಬೇಕಾಗತ್ತೆ.